Hi, hello friends, welcome to Sri Life Circle.
ಪ್ರತಿದಿನ ದೇವರ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡ್ತೇವೆ. ಮನೆ ಮಂದಿಯೆಲ್ಲ ಸುಖವಾಗಿ ಆರೋಗ್ಯವಾಗಿರಲಿ, ಆರ್ಥಿಕ ಸ್ಥಿತಿ ಚೆನ್ನಾಗಿರಲಿ ಅಂತ ಪ್ರತಿಯೊಬ್ಬರೂ ದೇವರಲ್ಲಿ ಕೇಳ್ಕೊಳ್ತೇವೆ. ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗದಿದ್ದರೂ ಮನೆಯಲ್ಲಿ ಪೂಜೆ ಮಾಡ್ತೇವೆ. ಮನೆಯಲ್ಲಿ ಪೂಜೆ ರೂಮ್ ಅಥವಾ ಪೂಜೆ ಮಾಡಲು ಅಂತಾನೆ ಸ್ವಲ್ಪ ಜಾಗ ಮಾಡಿಕೊಂಡಿರ್ತೇವೆ. ಈ ಜಾಗದಲ್ಲಿ ದೇವರ ಫೋಟೋಗಳು, ವಿಗ್ರಹಗಳು, ಪೂಜಾ ಸಾಮಗ್ರಿಗಳು ಇಟ್ಟಿರ್ತೇವೆ. ಆದರೆ ಕೆಲ ವಸ್ತುಗಳು ದೇವರ ಮನೆಯಲ್ಲಿ ಇಡಬಾರದು, ಹಾಗೆ ಕೆಲ ನಿಯಮಗಳು ಪಾಲಿಸಬೇಕು ಎಂದು ದೊಡ್ಡವರು ಹೇಳ್ತಾರೆ. ಒಂದು ವೇಳೆ ಪೂಜೆ ಮಾಡೋ ಸ್ಥಳದಲ್ಲಿ ಇಡಬಾರದ ವಸ್ತುಗಳು ಇಟ್ಟಿದ್ರೆ ಮನೆಯಲ್ಲಿ ಕೆಟ್ಟದಾಗುತ್ತೆ ಅಂತ ಹೇಳಲಾಗುತ್ತೆ. ಅಂತಹ ವಸ್ತುಗಳು ಯಾವುವು, ದೇವರ ಮನೆಯಲ್ಲಿ ಯಾವ ನಿಯಮಗಳು ಪಾಲಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಒಂದು ಮನೆಯಲ್ಲಿ ತುಂಬ ಶುದ್ಧವಾಗಿ ಇರಲೇಬೇಕಾದ ಜಾಗ ಅಂದರೆ ಅದು ಪೂಜೆ ಮಾಡುವ ಸ್ಥಳ. ದೇವರ ಪೂಜೆಯಲ್ಲಿ ಕೆಲ ನಿಯಮಗಳು ಪಾಲಿಸಲೇಬೇಕು. ದೇವರಿಡೋ ಜಾಗವನ್ನು ಶುದ್ಧವಾಗಿ ಇಡಬೇಕು. ದೇವರ ಮನೆಯಲ್ಲಿರೋ ವಿಗ್ರಹಗಳನ್ನು ಮಂಗಳವಾರ, ಶನಿವಾರ ಹಾಗೂ ಶುಕ್ರವಾರ ತೊಳೆಯಬಾರದು. ದೇವರ ಮನೆ ನೆಲ ಶುಚಿ ಮಾಡುವಾಗ ಯಾವುದೇ ಕಾರಣಕ್ಕೂ ಪೊರಕೆ ಬಳಸಬಾರದು. ಶುದ್ಧವಾದ ಬಟ್ಟೆಯಿಂದ ನೆಲ ಸ್ವಚ್ಛ ಮಾಡಬೇಕು. ನೆಲವನ್ನು ಒರೆಸುವಾಗ ನೀರಿಗೆ ಸ್ವಲ್ಪ ಅರಿಶಿನ ಹಾಕಿ ಒರೆಸಬೇಕು. ಇದರಿಂದ ಮಂಗಳಕರವಾಗುತ್ತೆ ಎಂದು ದೊಡ್ಡವರು ಹೇಳ್ತಾರೆ. ಪೂಜೆ ಮಾಡುವಾಗ ಹಣೆಯಲ್ಲಿ ಕುಂಕುಮ ಅಥವಾ ಚಂದನ ಇಟ್ಟಿರಬೇಕು. ಮನೆಯ ಒಡೆಯ ಅಂದರೆ ಗಂಡಸರು ದೇವರಿಗೆ ದೀಪ ಹಚ್ಚಿದರೆ ಮನೆ ಅಭಿವೃದ್ಧಿ ಆಗುತ್ತದೆ ಎಂದು ಪಂಡಿತರು ಹೇಳ್ತಾರೆ. ಪೂಜೆ ಮಾಡುವಾಗ ಗಂಡಸರು ಶಲ್ಯ ಧರಿಸಬೇಕು. ದೇವರಿಗೆ ಪೂಜೆ ಮಾಡುವಾಗ ಕೋಪ, ಆತುರ, ಜೋರಾಗಿ ಮಾತನಾಡುವುದನ್ನು ಮಾಡಬಾರದು. ಶ್ರದ್ಧೆ, ಏಕಾಗ್ರತೆಯಿಂದ ಸಂಕಲ್ಪ ತೊಟ್ಟು ದೇವರಿಗೆ ದೀಪಾರಾಧನೆ ಮಾಡಬೇಕು. ನೈವೇದ್ಯ ಇಡುವಾಗ ತಾಂಬೂಲ ಸಮೇತ ದೇವರಿಗೆ ಪ್ರಸಾದ ಸಮರ್ಪಿಸಬೇಕು. ಇನ್ನು ದೇವರ ಮನೆಯಲ್ಲಿ ಯಾವೆಲ್ಲ ವಸ್ತುಗಳು ಇಡಬಾರದು ಅಂತ ನೋಡೋದಾದರೆ, ಪೂಜೆ ಮನೆಯಲ್ಲಿ ಒಡೆದಿರುವ ದೇವರ ಫೋಟೋಗಳು, ಭಿನ್ನವಾಗಿರೋ ವಿಗ್ರಹಗಳು ಇಡಬಾರದು. ಇದರಿಂದ ಮನೆಯಲ್ಲಿ ಕೆಡುಕು ಆಗುತ್ತದೆ ಎಂದು ಹೇಳಲಾಗುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ನಿಂತಿರುವ ಲಕ್ಷ್ಮೀದೇವಿ ಫೋಟೋ ಅಥವಾ ವಿಗ್ರಹ ಇರಬಾರದು ಅಂತ ಹೇಳಲಾಗುತ್ತೆ. ಯಾಕಂದರೆ ನಿಂತಿರುವ ಲಕ್ಷ್ಮೀದೇವಿ ಮನೆಯಲ್ಲಿ ಸ್ಥಿರವಾಗಿ ಇರಲ್ಲ. ಇದರಿಂದ ಮತ್ತೆ ಮನೆಯಲ್ಲಿ ಆರ್ಥಿಕ ತೊಂದರೆಗಳು ಎದುರಿಸಬೇಕಾಗುತ್ತದೆ ಎಂದು ಹೇಳಲಾಗುತ್ತೆ. ಇನ್ನು ಒಣಗಿರೋ ಹೂ, ಎಲೆಗಳು ಸಹ ದೇವರ ಮನೆಯಲ್ಲಿ ಬಿಡಬಾರದು. ಹಾಗೆ ದೇವರ ಕೋಣೆಯಲ್ಲಿ ಚೂಪಾದ ವಸ್ತುಗಳು ಅಂದರೆ ಚಾಕು, ಚೂರಿ, ಕತ್ತರಿ ಅಂತ ವಸ್ತುಗಳು ಇಡಬಾರದು ಎನ್ನಲಾಗುತ್ತೆ. ಇನ್ನು ಮುಖ್ಯವಾಗಿ ಬೆಂಕಿಪಟ್ಟಣ ದೇವರ ಮನೆಯಲ್ಲಿ ಇಡಬಾರ್ದು ಎನ್ನಲಾಗುತ್ತೆ. ಬೆಂಕಿಪಟ್ಟಣ ದೇವರ ಮನೆಯಲ್ಲಿ ಇದ್ದರೆ ಮನೆಯಲ್ಲಿ ಜಗಳ, ಮುನಿಸು ಆಗುತ್ತದೆ. ಒಂದು ವೇಳೆ ದೇವರ ಮನೆಯಲ್ಲಿ ಬೆಂಕಿಪಟ್ಟಣ ಇಡಲೇಬೇಕು ಅಂತಿದ್ದರೆ ಒಂದು ಬಟ್ಟೆಯಲ್ಲಿ ಸುತ್ತಿಡಬೇಕು. ನೀವು ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಪೂಜೆ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.